ಹಲೋ ಎಲ್ರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ಸೊ ಇವತ್ತಿನಿಂದ ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ಎರಡನೇ ಟೆಸ್ಟ್ ಮ್ಯಾಚ್ ಸ್ಟಾರ್ಟ್ ಆಗ್ತಾ ಇದೆ. ಮೊದಲ ಪಂದ್ಯದಲ್ಲಿ ಭರ್ಜರಿಯಾಗಿ ವಿನ್ ಆಗಿದ್ದಾರೆ ಇಂಗ್ಲೆಂಡ್ ತಂಡ. ಸೊ ಈ ಮ್ಯಾಚ್ ಕೂಡ ಸಖತ್ ಕಾನ್ಫಿಡೆನ್ಸ್ನಲ್ಲಿ ಬರಲಿದ್ದಾರೆ. ಸೊ ಇಂಡಿಯಾ ಕಡೆ ಬರೋದಾದರೆ ಮೊದಲ ಪಂದ್ಯವನ್ನು ಕೊನೆಯ ದಿನದಲ್ಲಿ ಸೋತರು ಅಂತಲೇ ಹೇಳ್ಬೋದು. ಇನ್ಫ್ಯಾಕ್ಟು ನಾಲ್ಕನೇ ದಿನದ ತನಕ ಕೂಡ ಪಂದ್ಯ ಹಿಡಿತದಲ್ಲಿಟ್ಕೊಂಡಿದ್ರು ಭಾರತ. ಸೊ ಈ ಮ್ಯಾಚ್ನ ಕುರಿತಾದ ಸಣ್ಣ ಪ್ರಿವ್ಯೂವನ್ನು ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಇವತ್ತಿನಿಂದ ಬ್ರಿಮಿಂಗಮ್ನಲ್ಲಿ ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ಎರಡನೇ ಟೆಸ್ಟ್ ಪಂದ್ಯ ಸ್ಟಾರ್ಟ್ ಆಗ್ತಾ ಇದೆ. ಸೊ ಮೊದಲ ಪಂದ್ಯದಲ್ಲಿ ಕೊನೆಯ ತನಕ ಸಖತ್ತಾಗಿ ಆಡಿದ ಭಾರತ ಕೊನೆಯ ದಿನ ಮುಗ್ಗರಿಸಿ ಇಂಗ್ಲೆಂಡ್ಗೆ ಗೆಲುವನ್ನು ಕೊಟ್ಟಿತ್ತು. ಸೊ ಇವತ್ತಿನಿಂದ ಸ್ಟಾರ್ಟ್ ಆಗೋ ಈ ಟೆಸ್ಟ್ನಲ್ಲಿ ಬದಲಾವಣೆಗಳು ಆಗಲಿದೆ ಖಂಡಿತವಾಗ್ಲೂ. ಸೊ ಎಡ್ಜ್‌ಬ್ಯಾಸ್ಟನ್ ಬ್ರಿಮಿಂಗಮ್ನಲ್ಲಿ ಇವತ್ತಿನ ಪಂದ್ಯ ನಡೀತಾ ಇದೆ, ಎಡ್ಜ್‌ಬ್ಯಾಸ್ಟನ್ ಸ್ಟೇಡಿಯಂನಲ್ಲಿ. ಸೊ ನೋಡೋಣ ಏನಾಗುತ್ತೆ ಅಂತ. ಸೊ ಸದ್ಯಕ್ಕಂತೂ ಇಂಗ್ಲೆಂಡು ಪ್ಲೇಯಿಂಗ್ 11 ಬಿಟ್ಟು ಬಿಟ್ಟಿದ್ದಾರೆ. ಸೊ ಸೇಮ್ ಪ್ಲೇಯಿಂಗ್ 11 ಅವ್ರದ್ದು, ಇಂಗ್ಲೆಂಡ್ ಅವ್ರದ್ದು. ಜಾಕ್ ಕ್ರೌಲೆ, ಬೆನ್ ಡಕೆಟ್ ಓಪನಿಂಗ್ ಮಾಡಿದ್ರೆ ಓಲಿ ಪೋಪ್, ಜೋ ರೂಟ್ ಮಿಡ್ಲ್ ಆರ್ಡರ್ನಲ್ಲಿ ನಂಬರ್ 3, ನಂಬರ್ 4 ಆಗಿ ಬರ್ತಾರೆ. Harry Brook, Ben Stokes, Jamie Smith, Chris Woakes, Brydon Carse, Josh Tongue ಮತ್ತು ಒಬ್ಬ ಸ್ಪಿನ್ನರ್ ಆಗಿ ಶೋಯಬ್ ಬಶೀರ್ ಇದ್ದಾರೆ. ಸೊ ಹೋದ ಪಂದ್ಯದ ಪ್ಲೇಯಿಂಗ್ 11 ಈ ಪಂದ್ಯಕ್ಕೂ ಕೂಡ ಅನೌನ್ಸ್ ಮಾಡಿ ಆಗಿದೆ. ಸೊ ಇದೇ ಪ್ಲೇಯಿಂಗ್ 11 ಆಡುತ್ತೆ ಇಂಗ್ಲೆಂಡ್ದು. ಸೊ ಒಂದೆರಡು ಪೋಸ್ಟ್ ಚೇಂಜ್ ಏನಾದ್ರು ಆದರೆ ಇವತ್ತು ಚೇಂಜ್ ಆಗುತ್ತೆ ಅಷ್ಟೇ. ಅದನ್ನು ಬಿಟ್ಟರೆ ಪ್ಲೇಯಿಂಗ್ 11 ಅನೌನ್ಸ್ ಮಾಡಿ ಆಗಿದೆ. ಸೊ ಭಾರತದ ಕಡೆ ಬರೋದಾದರೆ ಪ್ಲೇಯಿಂಗ್ 11 ಬದಲಾವಣೆ ಆಗೋದು ಪಕ್ಕ ಅಂತ ಕನ್ಫರ್ಮ್ ಅಂತ ಹೇಳ್ಬೋದು ಆಲ್ಮೋಸ್ಟು. ಸೊ ಜಸ್ಪ್ರೀತ್ ಬುಮ್ರಾ ಅವರು ವರ್ಕ್ ಲೋಡ್ ಮ್ಯಾನೇಜ್ಮೆಂಟಿಂದ ಈ ಮ್ಯಾಚ್ ಆಡಲ್ಲ, ಆಲ್ಮೋಸ್ಟ್ ಕನ್ಫರ್ಮ್ ಆಗಿದೆ ಅದು. ಸೊ ಹಾಗಾಗಿ ಅವರ ಜಾಗವನ್ನು ಹರ್ಷದೀಪ್ ಸಿಂಗ್ ತುಂಬ್ತಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾದರೆ ಪ್ರೊಬಾಬಲ್ 11 ಹೇಗಿರ್ಬೋದು ಅಂತ ನೋಡೋದಾದರೆ ಯಶಸ್ವಿ ಜೈಸ್ವಾಲ್, KL Rahul opening ಮಾಡ್ತಾರೆ. ಒಳ್ಳೆ ಪಾರ್ಟ್ನರ್ಶಿಪ್ ಬರ್ತಾ ಇದೆ. ಒನ್ ಡೌನ್ನಲ್ಲಿ ಸಾಯಿ ಸುದರ್ಶನ್ಗೆ ಇನ್ನೊಂದು ಚಾನ್ಸ್ ಕೊಡ್ಬೋದು ಇವತ್ತಿನ ಪಂದ್ಯಕ್ಕೂ ಕೂಡ. ಸೊ ನೋಡೋಣ. ಅದಾದ ಬಳಿಕ ಶುಭ್ಮನ್ ಗಿಲ್, ರಿಷಬ್ ಪಂತ್ ಒಳ್ಳೆ ಫಾರ್ಮ್ನಲ್ಲಿದ್ದಾರೆ. ಕರುಣ್ ನಾಯರ್ಗೂ ಕೂಡ ಖಂಡಿತವಾಗ್ಲೂ ಮತ್ತೊಂದು ಚಾನ್ಸ್ ಕೊಡ್ಬೋದು. ಈ ಪಂದ್ಯನೂ ಕೂಡ ಆಡಿಲ್ಲ ಅಂದರೆ ಬೇರೆ ಪ್ಲೇಯರ್ಸ್ ಕಡೆ ಹೋಗ್ಬೋದು ಅಂತ ಅನಿಸ್ತಾ ಇದೆ. ಇನ್ನು ಜಡೇಜಾ ಸಖತ್ತಾಗಿ ಆಡಿದ್ರು ಹೋದ ಪಂದ್ಯ. ಬೌಲಿಂಗು ಕೂಡ ಒಳ್ಳೆ ಟೈಟ್ ಲೆನ್ಸನ್ನು ಹಾಕಿದರು. ಸೊ ಹಾಗಾಗಿ ಜಡೇಜಾ ಅವ್ರನ್ನೇ ಇಟ್ಕೊಬೋದು. ಹಲವಾರು ರಿಪೋರ್ಟ್ಗಳು ವಾಷಿಂಗ್ಟನ್ ಸುಂದರ್ ಕೂಡ ಬರ್ಬೋದು ಅಂತ ಹೇಳ್ತಾ ಇದ್ದಾರೆ. ನೋಡೋಣ, ಜಡೇಜಾ ಅವರ ಜಾಗದಲ್ಲಿ ವಾಷಿಂಗ್ಟನ್ ಸುಂದರ್ ಬರ್ತಾರೆ ಇಲ್ಲ ಜಡೇಜಾನೇ ಆಡ್ತಾರೆ ಅಂತ. ಪ್ರಾಬಬ್ಲಿ ಜಡೇಜಾ ಅವರೇ ಆಡ್ಬೋದು ಒಬ್ಬ ಸ್ಪಿನ್ನರ್ ಆಗಿ. ಇನ್ನು ಶಾರ್ದುಲ್ ಠಾಕೂರ್ ಅವರ ಸ್ಥಾನದಲ್ಲಿ ನಿತೀಶ್ ಕುಮಾರ್ ರೆಡ್ಡಿ ಬರೋ ಎಲ್ಲ ಸಾಧ್ಯತೆಗಳು ಕಾಣ್ತಾ ಇದೆ. ಸೊ ಠಾಕೂರ್ ಹೋದ ಮ್ಯಾಚ್ ಅಷ್ಟೊಂದು ಚೆನ್ನಾಗಿ ಪರ್ಫಾರ್ಮೆನ್ಸ್ ನಾನು ಕೊಟ್ಟಿರಲಿಲ್ಲ. ಸೊ ಹಾಗಾಗಿ ಈ ಬದಲಾವಣೆಯನ್ನು ಇವತ್ತು ಮಾಡ್ಬೋದು. ಮೊಹಮ್ಮದ್ ಸಿರಾಜ್, ಪ್ರಸಿದ್ಧ ಕೃಷ್ಣ ಇರ್ಬೋದು. ಸೊ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರೋದಂದರೆ ಸಿರಾಜನೇ. ಸೊ ಹಾಗಾಗಿ ಅವರು ಕೂಡ ಇರ್ತಾರೆ ಪ್ಲೇಯಿಂಗ್ 11ನಲ್ಲಿ. ಇನ್ನು ಬುಮ್ರಾ ಬದಲಿಗೆ ಹರ್ಷದೀಪ್ ಸಿಂಗ್ ಆಡಲಿದ್ದಾರೆ ಅಂತ ಹೇಳ್ತಾ ಇದೆ. ಸ್ವಲ್ಪ ವೀಕ್ ಹೇಳೋಕ್ಕಿಂತ ಇನ್ಎಕ್ಸ್ಪೀರಿಯನ್ಸ್ ಬೌಲಿಂಗ್ ಲೈನಪ್ ಅಂತಲೇ ಹೇಳ್ಬೋದು. ಸೊ ಬುಮ್ರಾ ಇದ್ದರೆ ಒಂದು ಆನೆ ಬಲ ಆಗಿತ್ತು. ಯಾಕಂದರೆ ಹೋದ ಪಂದ್ಯದಲ್ಲೂ ಕೂಡ ಬುಮ್ರಾ ಬುಮ್ರಾ ಒಂದು ಕಡೆ ಬೌಲ್ ಮಾಡ್ತಾ ಇದ್ದಾಗ ಮಾತ್ರ ಟೈಟಾಗಿ ಕಂಡಿತ್ತು ಮ್ಯಾಚು. ಸೊ ಬುಮ್ರಾ ಯಾವಾಗ ಸ್ಪೆಲ್ ಮುಗಿಸಿ ಹೋದರು ಆವಾಗ ಈಸಿಯಾಗಿಯೇ ಪ್ರೆಷರ್ ರಿಲೀಸ್ ಮಾಡಿಕೊಂಡ್ರು ಇಂಗ್ಲೆಂಡ್ ಪ್ಲೇಯರ್ಸು. ಸೊ ಹಾಗಾಗಿ ಬುಮ್ರಾ ಇದ್ದರೆ ಒಂದು ಕದರಿತ್ತು ಅಂತಲೇ ಹೇಳ್ಬೋದು. ನೋಡೋಣ ಏನಾಗುತ್ತೆ. ಹರ್ಷದೀಪ್ ಕೂಡ ಸಖತ್ತಾಗಿರೋ ಬೌಲರ್ ಆಗಿರೋದ್ರಿಂದ ಬುಮ್ರಾನ ಸ್ಥಾನನ ಹರ್ಷದೀಪ್ ಅವರು ತುಂಬುವ ಎಲ್ಲ ಸಾಧ್ಯತೆ ಇದೆ. ಹಾಗೆಯೇ ಅವ್ರಿಗೆ ಆ ಕ್ಷಮತೆ ಕೂಡ ಇದೆ. ಸೊ ಹಾಗಾಗಿ ಆ ಕೆಲಸವನ್ನು ಇವತ್ತು ಹರ್ಷದೀಪ್ ಸಿಂಗ್ ಅವರು ಮಾಡ್ತಾರೆ ಅಂತ ನೋಡಬೇಕಾಗಿದೆ. ಸೊ ಪಿಚ್ ಕೂಡ ಸ್ವಲ್ಪ ಸೇಮ್ ಇದ್ದಂಗೆ ಕಾಣ್ತಿದೆ ಸ್ವಲ್ಪ, ಆದರೂ ಕೂಡ ಇವತ್ತು ಸ್ವಲ್ಪ ಬಾಲಿಂಗ್ ಬೀಳ್ಬೋದು ಮೊದಲ ದಿನ, ಹೇಳಕ್ಕೆ ಬರಲ್ಲ. ಸೊ ನೋಡೋಣ ಏನಾಗುತ್ತೆ ಅಂತ, ಪಿಚ್ ರಿಪೋರ್ಟ್ ಬಂದಮೇಲೆ ಎಲ್ಲ ಗೊತ್ತಾಗುತ್ತೆ. ಸೊ ಸದ್ಯಕ್ಕಂತೂ ಈ ಥರ ಪ್ಲೇಯಿಂಗ್ 11 ಇವತ್ತು ಆಡಿಸ್ಬೋದು. ಸೊ ಪ್ರಸಿದ್ಧ ಕೃಷ್ಣ, ಮೊಹಮ್ಮದ್ ಸಿರಾಜ್ ಮೇಲೆ ತುಂಬಾ ಜವಾಬ್ದಾರಿ ಬರುತ್ತೆ ಇವಾಗ. ಸೊ ನೋಡೋಣ ಅದನ್ನು ಹೇಗೆ ನಿಭಾಯಿಸ್ತಾರೆ ಅಂತ. ಇನ್ನು ಬ್ಯಾಟಿಂಗ್ ಕಡೆ ಬರೋದಾದರೆ ಮೊದಲ ಪಂದ್ಯದಲ್ಲೂ ಕೂಡ ಚೆನ್ನಾಗಿಯೇ ಬ್ಯಾಟಿಂಗ್ ಮಾಡಿದರು. ಸೊ ಅಷ್ಟೊಂದೇನು ಪ್ರಾಬ್ಲಮ್ ಬರಲ್ಲ. ಸೊ ಆದರೂ ಕೂಡ ಹೊಸ ಕಂಡೀಷನ್ ಇದ್ದರೆ ಅದಕ್ಕೆ ಅನುಗುಣವಾಗಿ ಆಡಬೇಕಾಗತ್ತೆ. ತುಂಬಾ ಅವ್ರಿಗೂ ಕೂಡ ಜವಾಬ್ದಾರಿಗಳಿದೆ. ನೋಡೋಣ, ಇನ್ನು 4 ಪಂದ್ಯ ಇರೋದ್ರಿಂದ ಒಂದೇ ಪಂದ್ಯ ಸೋತಿರೋದು. ಸೊ ಹಾಗಾಗಿ ನೋಡೋಣ, ಮುಂದೆ ಎಲ್ಲ ಪಂದ್ಯ ಗೆಲ್ಲುವಂತಾಗಲಿ ಅಂತ ನಾವು ಆಶಿಸೋಣ. ಸೊ WTC ನಿಟ್ಟಿನಲ್ಲಿ ಕೂಡ ತುಂಬಾ ಇಂಪಾರ್ಟೆಂಟು ಸ್ಟಾರ್ಟ್ ಆಗಿದೆ ಇವಾಗ ನ್ಯೂ ಸೈಕಲ್ಲು. ಸೊ ಈ ಸೀರೀಸ್ ಏನಾದರೂ ವಿನ್ ಆದರೆ ಸಖತ್ತಾಗಿರುತ್ತೆ WTCಯಲ್ಲಿ. ಯಾಕಂದರೆ ಅವೇ ಗೇಮ್ಸಲ್ಲಿ ಮೇಯ್ನ್ ಸ್ಟ್ರಾಂಗ್ ಇರೋ ಇದು ಅಂದರೆ ಈ ಇಂಗ್ಲೆಂಡೇ ಅಂತಲೇ ಹೇಳ್ಬೋದು. ಇನ್ನು ನ್ಯೂಜಿಲೆಂಡಲ್ಲಿ ಕೂಡ ಇದೆ ಅನಿಸುತ್ತೆ. ಸೊ ಮೊದಲು ಇದನ್ನು ಗೆದ್ದರೆ ಅವೇ ಚಾಲೆಂಜಸ್ಸಲ್ಲಿ ಅನುಕೂಲ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡೋಣ ಏನಾಗುತ್ತೆ ಅಂತ. ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Sports in Kannada. Thank you.